ಜೆ ಡಿ ಎಸ್ ಪಕ್ಷದ ಎಸ್ ಸಿ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುನಿಲ್ ಗಾಜ್ರೆ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಎಲ್ಲ ಸ್ನೇಹ ಬಳಗದವರು ಜೆ ಡಿ ಎಸ್ ಆಫೀಸಲ್ಲಿ ಒಂದು ಹುಟ್ಟುಹಬ್ಬದ ಚಿಕ್ಕದಾಗಿ ಆಚರಿಸ್ತಾ ಇದ್ದೇವೆ. ಸುನಿಲ್ ಗಾಜ್ರೆ ಸರ್ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ಜೆ ಡಿ ಎಸ್ ಪಕ್ಷದಲ್ಲಿ ಎಲ್ಲ ಘಟಕದಲ್ಲಿ ಆ, ಒಂದು ಜಿಲ್ಲಾದ್ಯಂತ ಅವರು ಸದಸ್ಯರನ್ನು ನೇಮಕ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಉತ್ತುಂಗ ಮಟ್ಟದ ಶಿಖರದಲ್ಲಿ ಅವರು ಜೆ ಡಿ ಎಸ್ ಪಕ್ಷದಲ್ಲಿ ಬೆಳೀಲಿ ಅಂತ ನಾನು ನಮ್ಮ ರಕ್ಷಣಾ ವೇದಿಕೆ ಮತ್ತು ನಮ್ಮ ಸಂಘಟನೆಯಿಂದ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಮಗದೊಮ್ಮೆ ಸುನಿಲ್ ಗಾಜ್ರೆ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಧನ್ಯವಾದ.
ಮೇಡಮ್.
ಕಲಬುರಗಿ ಜಿಲ್ಲಾ ಜಾತ್ಯತೀತ ಜನತಾದಳ ಪಕ್ಷದ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿಭಾಗದ ಜಿಲ್ಲಾಧ್ಯಕ್ಷರಾದ ನನ್ನ ಆತ್ಮೀಯ ಸ್ನೇಹಿತರಾದ
ಈಗ
ಏನು?
ಶ್ರೀ ಸುನಿಲ್ ಗಾಜ್ರೆ ಅವರ ಜನ್ಮ ದಿನಾಚರಣೆಯ ಸಮಾರಂಭ.
ಬರ್ರಿ, ಇದು ಹಾಕೊಡ್ರಿ. ಕೇಕ್ ಕಟ್ ಮಾಡಿ ಎಲ್ಲರದು ಒಂದೊಂದು ಹಾಕಿ.
ಈ ಜನ್ಮ ದಿನಾಚರಣೆ ಸಮಾರಂಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಪ್ರದೇಶ ಜನತಾದಳ ಜಾತ್ಯತೀತ ಪಕ್ಷದ ಕಾರ್ಯದರ್ಶಿಗಳು ಹಾಗೂ ಆತ್ಮೀಯರಾದ ಶ್ರೀ ಹನುಮಂತ ಕಂದಳ್ಳಿಯವರು ಹಾಗೂ ನಮ್ಮ ಮಹಿಳಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ತಂಗಿಯವರಾದ ಶ್ರೀಮತಿ ಸುಮಾ ಅವರು ಮತ್ತು ಚಂದ್ರಕಲಾ ಅವರು, ನಮ್ಮ ಕ್ರೈಸ್ತ ಘಟಕದ ಅಧ್ಯಕ್ಷರಾದ ಯೇಸುನಾಥ್ ಅವರು, ನಮ್ಮ ಎಸ್ ಸಿ ಘಟಕದ ಮಹಾಪ್ರಧಾನ ಕಾರ್ಯದರ್ಶಿಯಾದ ಹುಲಿಯವರು ಮತ್ತು ನಮ್ಮ ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಜಾಕೀರ್ ಹುಸೇನ್ ಅವರು, ಕಾಶಿನಾಥ್ ನಾಗಾರಾಮ್ ಅವರು ಎಲ್ಲರೂ ಈ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ್ದಕ್ಕಾಗಿ ಹಾಗೂ ಈ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಬಂದು ನಮ್ಮ ಜಿಲ್ಲಾಧ್ಯಕ್ಷರಾದ ಎಸ್ ಸಿ ಎಸ್ ಟಿ ಘಟಕದ ಜಿಲ್ಲಾಧ್ಯಕ್ಷರಾದ ಸುನಿಲ್ ಗಾಜ್ರೆ ಅವರನ್ನು ಬಂದು ಹಾರೈಸಿ, ಅವರು ಇದೇ ರೀತಿ ಒಂದು ಪಕ್ಷದಲ್ಲಿ ಮುನ್ನುಗ್ಗಿ ಒಂದು ಪಕ್ಷದ ತತ್ವ ಸಿದ್ಧಾಂತವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ, ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ಈ ಸುಧಾ ಈ ಶುಭ ಸಂದರ್ಭದಲ್ಲಿ ಜಿಲ್ಲಾ ಜನತಾದಳದ ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಅವರಿಗೆ ನಾನು ಶುಭ ಹಾರೈಸುತ್ತೇನೆ.
ಉಲ್ಲಾಸ್. ಏ ಅಪ್ಪ ತಿನ್ನಂಗಿಲ್ಲ. ಏನ್ ಬರೀ ಕೇಕ, ಬರೀ ಕೇಕ್ ಹಾಕ್ಕೊಡ್ರಿ.
ಜೈ ಹಿಂದ್, ಜೈ ಜೆ ಡಿ ಎಸ್.
ಯಾರು ಮೇಡಮ್ ನಿಲ್ತಂದ್ರಿ? ಓ, ಏನು ಏನ್ ಮೇಡಮ್?
ಹಾಕ್ರಿ, ಹಾಕ್ರಿ, ಹಾಕ್ರಿ.
ಈಗ ರೀ ಬಂದಾಳಿ
ಎಲ್ಲಿ?
ಸರ್ ತಗೋರಿ.
ಹಾಂ ಹಾಂ ರೀ. ರೈಟ್.
Happy birthday to you. Happy birthday, happy birthday to you. Happy birthday to you, Sunil Gajre.
ಕೈ ಆಡ್ರಿ, ಕೈ ಆಡ್ರಿ ಹಚ್ಚಿ ಹಾಂ ಹಾಂ ಸುಮ್ಮನೆ ಕೈ ಇಡ್ರಿ.
Happy birthday to you.
ಹಾಂ,
ಹಾಕ್ ಮಾಡಿ ಇನ್ನೊಂದು.
ರೈಟ್. ತೋತೀನಿ ತೋತೀನಿ. ಹ್ಞೂ
ನೀವು ತಿನ್ಸರಿ ಅಧ್ಯಕ್ಷ. ಈಗ ತೋರಿ ಇವ್ರಿಗೆ ತಿನ್ಸಿ. ಹಾ ಮಲ್ಲು.
ಹಾಂ ರೀ. ಹ್ಞೂ ಹ್ಞೂ
ಸುಮ್ಮ ಮೇಡಮ್ ಬರ್ರಿ ಬರ್ರಿ. ಹಾ ಬರ್ರಿ ಬರ್ರಿ ಬಾರಮ್ಮ. ಹಾಕ್ರಿ. ಏ ಮಲ್ಲು. ಹಾ ಮೇಡಮ್.
ಹಾಕ್ರಿ, ಹಾಕ್ರಿ, ಹಾಕ್ರಿ.
ಬರ್ರಿ. ಈಗ ರೀ ಬಂದಾಳಿ
ಎಲ್ಲಿ?
ಸರ್ ತಗೋರಿ. ಯಾಕೆ?
ಹಾಂ ಹಾಂ ರೀ. ಚಾಲೂನೇ ಅದ ತಗೋರಿ. ರೈಟ್.
ಏ ಬರ್ರಿ ಅಪ್ಪಿಗಳು ಬರ್ರಿ ಬರ್ರಿ.
ಕೈ ಆಡ್ರಿ, ಕೈ ಆಡ್ರಿ ಹಚ್ಚಿ ಮುಂದೆ. ಹಾಂ ಹಾಂ ಸುಮ್ಮನೆ ಕೈ ಇಡ್ರಿ. ಹಾಂ,
ಅಟ್ ಮಾಡಿ ಇನ್ನೊಂದು.
ರೈಟ್. ತೋತೀನಿ ತೋತೀನಿ.
ನೀವು ತಿನ್ಸರಿ ಅಧ್ಯಕ್ಷರಿಗೆ. ಬಾ ಬಿಡು ಬಿಡು ಬಾ. ಈಗ ತಗೋರಿ ಇವ್ರಿಗೆ ತಿನ್ಸಿ.